ಮಾಡ್ತಾ ಇದ್ದಾರೆ. ಈ ಬೆಟ್ಟತ್ ಬಂದವ್ರಿಗೆ ಪಾಪ ಮೆಟ್ಲತ್ ಬಂದವ್ರಿಗೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ ಇಲ್ಲಿ. ಹೆಣ್ಮಕ್ಳು ಬ್ಯಾರಿಕೇಡ್ಸ್ ಇಂದ ನೆಗಿತಾ ಇದ್ದಾರೆ ಸರ್. ಬಿದ್ದೇನಾರ ಆದ್ರೆ ಪ್ರಾಬ್ಲಮ್ ಯಾರು ಯಾರು.
ನಾವು ಓಟ್ ಹಾಕಿ ಗೆಲ್ಸಿರೋದು ಅವ್ರನ್ನ, ಆಯ್ತಾ? ಅವರು ನಮಗೆ ವ್ಯವಸ್ಥೆನೇ ಕೊಟ್ಟಿಲ್ಲ. ತಮಗೆ VIPಗಳಿಗೆ ಮಾತ್ರ ಡೈರೆಕ್ಟ್ ನಾವೇ ಓಟ್ ಹಾಕಿದೀವಿ, ನಮಗ್ ಒಂದ್ ವ್ಯವಸ್ಥೆ ಇಲ್ಲ. ಎಷ್ಟು 3 ಅವರ್ಸ್ ನಿಂತ್ಕೊಂಡ್ ಜನ ಉಸಿರು ಕಟ್ಕೊಂಡ್ ಸಾಯ್ತಾ ಬರ್ತಿದಾರೆ ಅಲ್ಲಿ. ಆ ಒಂದ್ ವ್ಯವಸ್ಥೆ ಮಾಡ್ಬೇಕಿಲ್ಲ. ಟಿಕೆಟ್ ಎಲ್ಲ 300 ರೂಪಾಯಿ ಟಿಕೆಟ್ ಲಾಸ್ಟ್ ಇಯರ್ ಎಲ್ಲ ಇಲ್ಲೇ ಇತ್ತು. ಇಲ್ಲ ಮುಂಚೆ ಅನೌನ್ಸ್ ಮಾಡ್ಬೇಕು. ಆ ಪೊಲೀಸರು ಒಂದರ ಬಿಹೇವಿಯರ್ ಹೆಂಗಿದೆ ಅವ್ರದ್ದು, ಹೆಣ್ಮಕ್ಳನ್ನೆಲ್ಲ ಏನಿಲ್ಲ ಹಂಗೆ ತಳ್ತಾರೆ, ಗೊತ್ತಾಗಲ್ವಾ ಅವ್ರಿಗೆ? ಹೆಣ್ಮಕ್ಳು ಪೊಲೀಸ್ಗಳು ಅವ್ರಿಗೆ ಏನ್ ಮಾನವೀಯತೆನೇ ಇಲ್ವಾ ಪೊಲೀಸರಿಗೆ? ಏನು ಹೆಣ್ಮಕ್ಳು, ನಾವು ಮಹಾರಾಷ್ಟ್ರದಿಂದ ಬಂದಿದೀವ್ರಿ, ಮಹಾರಾಷ್ಟ್ರದಿಂದ ಬಂದಿದೀವಿ. ಒಂದು 5:30ರಿಂದ ನಿಂತ್ಕೊಂಡಿದೀವಿ ಲೈನಲ್ಲಿ, ಒಂದು ದರ್ಶನ ಆಗ್ತಿಲ್ಲ ನಮ್ಗೆ, ಉಸಿರು ಕಟ್ಸಾಗ್ತಿದೆ ನಮ್ಗೆ.
ಡ್ರೈ ಫ್ರೂಟ್ಸ್ ಕೊಡ್ತಾ ಇದೀವಿ, ನೀರ್ ಕೊಡ, ಅದೆಲ್ಲ ಸುಳ್ಳು ಸರ್. ಏನು ಕೊಟ್ಟಿಲ್ಲ ಸರ್, ಏನು ಕೊಟ್ಟಿಲ್ಲ. 2 ಗಂಟೆಗೆ ಬಂದು ಪ್ರಾಮಾಣಿಕವಾಗಿ.